ಸ್ನೇಹಿತರೆ, ಇದು ಬಂದ್ಬಿಟ್ಟು ನಿಮಗೆ Lishanth branded 16.5 HP mini tractor. Mini tractor ಅನ್ನೋದಕ್ಕಿಂತ ಇದು tool bar. 16.5 HP, 16.5 HP engine ಬರುತ್ತೆ. Diesel engine, field marshal engine, Rajkot. ಅಂದರೆ ನಿಮಗೆ ರಾಜ್ಕೋಟ್ ಅಂದರೆ ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್. ನೀವು ಇಂಡಿಯಾದಲ್ಲೇ ತಯಾರಾಗೋದು, A to Z ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗೋದು ಇದು. ಈ ಮಿಷಿನು, ಈ tractor 16.5 HP diesel engine, water cooled ಬರುತ್ತೆ. ಪ್ಲಸ್ ಇದ್ರಾಗೆ ನಿಮಗೆ 6 ಗೇರ್ ಬಾಕ್ಸ್ ಬರುತ್ತೆ, 3+3 ಗೇರ್ ಬಾಕ್ಸ್ ಬರುತ್ತೆ, ಪ್ಲಸ್ ಹೈಡ್ರಾಲಿಕ್ ಸಿಸ್ಟಮ್ ಇರುತ್ತೆ. ನಿಮಗೆ ಸಿಂಗಲ್ ಸಿಲಿಂಡರು ಇಂಜಿನ್ ಇದು. ನಿಮಗೆ 3 ಅಡಿಗಿಂತ 2 ಇಂಚು ಕಮ್ಮಿ ಬರೋದ್ರಿಂದ, ಇದರಲ್ಲಿ 3 ಅಡಿಗಿಂತ 2 ಇಂಚು ಕಮ್ಮಿ ಬರೋದ್ರಿಂದ ನೀವು ಈ ಮಿಷಿನ್ನ ಅಡಿಕೆ ತೋಟ, ತರಕಾರಿ, ಇಂಟರ್ಕ್ರಾಫ್ಟ್ ಕಲ್ಟಿವೇಟರ್ ಅಂತ ಏನ್ ಹೇಳ್ತೀವಿ ನಾವು, ಅವರೆ ಗಿಡ, ತಗರಿ ಗಿಡ, ಕಲ್ಟಿವೇಟ್ರು, ಮತ್ತೆ ತರಕಾರಿ ಒಳಗಡೆ A to Z ಏನೇ 3 ಅಡಿ ಸಾಲು, 4 ಅಡಿ ಸಾಲು ಕಬ್ಬಿನ ತೋಟ ಆಗಿರ್ಬೋದು, ಎಲ್ಲಾದ್ರೊಳಗಡೆನೂ ಇದನ್ನ ಈ ಮಿಷಿನ್, ಈ ಟ್ರ್ಯಾಕ್ಟರ್ನ ಯೂಸ್ ಮಾಡ್ಬೋದು ನೀವು. ಇದು ಏನ್ ಮಾಡುತ್ತೆ, ಕಲ್ಟಿವೇಟರ್ ಮಾಡುತ್ತೆ, ನೇಗ್ಲು ಹಾಕ್ಬೋದು, ಕುಂಟೆ ಹಾಕ್ಬೋದು, ಆಮೇಲೆ ಟ್ರೈಲರ್ ಕೂಡ ಹಾಕ್ಬೋದು. 1 ಟನ್ ಕೆಪಾಸಿಟಿ ಇರುತ್ತೆ ಇದು, ಟ್ರೈಲರ್ ಹಾಕ್ಬೋದು, ಆಮೇಲೆ ರೋಟ್ರ್ ಹಾಕ್ಬೋದು. ನೀವು ಏನು ದೊಡ್ಡ ಟ್ರ್ಯಾಕ್ಟರ್ನಲ್ಲಿ ಏನೇನು ಕೆಲಸ ಮಾಡ್ಬೋದು ಅದು ಎಲ್ಲ ಮೆಟೀರಿಯಲ್ಲು ಹಾಕೊಂಡು ಇದನ್ನ ದೊಡ್ಡ ಟ್ರ್ಯಾಕ್ಟ್ರಲ್ಲಿ ಏನು ಕೆಲಸ ಮಾಡ್ಬೋದು ಎಲ್ಲ ತರಕ್ಕೂ ಈ ಮಿಷಿನಲ್ಲೂ ಮಾಡ್ಬೋದು, ಈ ಟ್ರ್ಯಾಕ್ಟರ್ನಲ್ಲೂ ಕೆಲಸ ಮಾಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಒಳ್ಳೆ ಪ್ರೈಸಲ್ಲಿ ಹೋಲ್ಸೇಲ್ ದರದಲ್ಲಿ ನಾವು ಕರ್ನಾಟಕದಲ್ಲಿ ನಿಮಗೆ ರೈತರುಗಳಿಗೆ ನಾವು ಸಪ್ಲೈ ಕೊಡ್ತಾ ಇದೀವಿ. ಹೋಲ್ಸೇಲ್ ದರ ಇದು, ಹೋಲ್ಸೇಲ್ ದರ. ನೀವು ರೇಟಲ್ಲೂ ಇದರಲ್ಲಿ ಏನು ಇಲ್ಲ. ಇದು ನಮ್ಮಲ್ಲೇ ಮೊದಲಾಗಿರೋದ್ರಿಂದ ನಾವು ಇದನ್ನ ಮೊದಲು ಹೋಲ್ಸೇಲ್ ದರದಲ್ಲೇ ಕೊಡ್ತಾ ಇದೀವಿ. ಆ ನಂತರ ಇದು ಇದಾಗ ಬೆಳವಣಿಗೆ ಆಗುತ್ತೆ. ಸರ್, ವ್ಯತ್ಯಾಸ ಮೈಲೇಜ್ ಬಗ್ಗೆ ಮಾತಾಡೋದಾದ್ರೆ ಇದು ನಿಮಗೆ 3 ಅಡಿಗಿಂತ 2 ಇಂಚ್ ಕಮ್ಮಿ ಇರೋದ್ರಿಂದ, 3 ಅಡಿಗಿಂತ 2 ಇಂಚ್ ಕಮ್ಮಿ ಇರೋದ್ರಿಂದ ನಿಮಗೆ 45 ನಿಮಿಷ, 1 ಲೀಟರ್ ಡೀಸೆಲ್ 45 ನಿಮಿಷ ವರ್ಕ್ ಆಗುತ್ತೆ.
45 minutes.
45 minutes work ಆಗುತ್ತೆ ಈ ಮಿಷನ್. ನಿಮಗೆ ಬಾಷ್ ಫಿಲ್ಟರ್ ಆಗಿರ್ಬೋದು, ಇದೆಲ್ಲ ಬಾಷ್ ಬರುತ್ತೆ, ಎಲ್ಲ ಬ್ರಾಂಡೆಡ್ ಮೆಟೀರಿಯಲ್.
ಎಲ್ಲ branded.
ಇದ್ರಾಗೆ ಯಾವ್ದು ನಾವು ಲೋಕಲ್ ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳ್ಬಿಟ್ಟು ಎಲ್ಲ ಕಮ್ಮಿ ಮೆಟೀರಿಯಲ್ಗಳು ಹಾಕಿರ್ತಾರೆ ಅಂತ ಯಾವುದೇ ಕಾರಣಕ್ಕೂ ಅನ್ಕೋಬೇಡಿ. ಎಲ್ಲ ಬ್ರಾಂಡೆಡ್ ಮೆಟೀರಿಯಲ್ ಹಾಕಿರೋದು, ಹಾಗಾಗಿ ಕ್ವಾಲಿಟಿನೂ ಚೆನ್ನಾಗಿದೆ. ನಿಮ್ಗೆ ಏನಪ್ಪಾ ಅಂದ್ರೆ ನೀವು ಆರಾಮಾಗಿ ನೀವೀಗ ಏನು ನಾವು ಟೈರ್ ಸೈಜ್ ಕೊಟ್ಟಿರ್ತೀವಿ, ಈ ಟೈರ್ ಸೈಜ್ 9 ಇಂಚ್ ಬರುತ್ತೆ. ನೀವು ರಾಗಿ ಒಳಗಾಗಿರ್ಬೋದು, ಮೆಕ್ಕೆಜೋಳದೊಳಗಾಗಿರ್ಬೋದು, ಎಲ್ಲಾದ್ರೊಳಗಡೆ ಕುಂಟೆ ಹೊಡ್ಕೋಬಹುದು, ರೋಟ್ರ್ ಹೊಡ್ಕೋಬಹುದು. ಅದು ಆ ಪರ್ಪಸ್ಗೋಸ್ಕರ ಟೈರು ಚಿಕ್ಕದಾಗಿ ಮಾಡಿ ಕೊಟ್ಟಿದೀವಿ. 6 ಗೇರ್ ಬಾಕ್ಸ್ ಬರುತ್ತೆ ಇದರಲ್ಲಿ, ಆರು ಮುಂದಕ್ಕೆ, ಅಂದ್ರೆ 3 ಮುಂದಕ್ಕೆ 3 ಹಿಂದಕ್ಕೆ, ಪ್ಲಸ್ ಇದಕ್ಕೆ ಎಕ್ಸ್ಟ್ರಾ ಬೇರೆ ಇರುತ್ತೆ, ಎಕ್ಸ್ಟ್ರಾ ಇದೆ.
ಎಕ್ಸ್ಟ್ರಾ ಇದೆ.
ಹಾಗಾಗಿ ನೀವು ಪವರ್ ಜಾಸ್ತಿ ಕೂಡ ಇರುತ್ತೆ. ಆಮೇಲೆ 20 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ವರ್ಕ್ ಆಗುತ್ತೆ. ಕೀ ಸ್ಟಾರ್ಟ್ ಇರುತ್ತೆ. 22 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ವರ್ಕ್ ರನ್ನಿಂಗ್ ಇರುತ್ತೆ, ರನ್ನಿಂಗ್ ಇರುತ್ತೆ.
ಸರ್,
ಆಮೇಲೆ ದೊಡ್ಡ ಟ್ರ್ಯಾಕ್ಟರ್ಗೆ ಇದನ್ನ ನಾನು ಕಂಪೇರ್ ಮಾಡ್ತಾ ಇಲ್ಲ.
ದೊಡ್ಡ ಟ್ರ್ಯಾಕ್ಟರ್ ಕಂಪೇರ್ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ನಾವು ದೊಡ್ಡ ಟ್ರ್ಯಾಕ್ಟರ್ ಏನ್ ಮಾಡ್ತೀವಿ, ತೆಂಗಿನ ತೋಟಗಳಲ್ಲಿ ಹೊಡ್ಕೊಂತೀವಿ.
ಹಾ, ಹೇಳಿ. ಓಕೆ.
ನೀವೀಗ ಒಂದು ಯಾವ್ದೇ ಒಂದು ಟೊಮೆಟೊ ಹಾಕಿದ್ರಿ, ಮೆಣಸು ಗಿಡ ಹಾಕಿದ್ರಿ, ಅವರೆ ಗಿಡ ಹಾಕಿದ್ರಿ, ಏನೋ ಒಂದು ಕಬ್ಬು ಹಾಕಿದ್ರಿ, ಅದ್ರೊಳಗಡೆ ದೊಡ್ಡ ಟ್ರ್ಯಾಕ್ಟರ್ ಹೋಗುತ್ತಾ?
ಹಾ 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 ಹಾ. ಇಲ್ಲ.
ಹೋಗಲ್ಲ.
ಹಾ ಹಾ.
ಅವಾಗ ಏನ್ ಮಾಡ್ಬೇಕಾಗತ್ತೆ, ನಾವು ದೊಡ್ಡ ಟ್ರ್ಯಾಕ್ಟರ್ ಕಂಪೇರ್ ಮಾಡ್ತಾ ಇಲ್ಲ, ಆಳುಗಳು ಕಮ್ಮಿ ಮಾಡಕ್ಕೆ ನಾವು ಇದನ್ನ ಮಾಡಿರೋದು.
ಅಂದ್ರೆ ಎಸ್, ಬೆಳೆಗಳ ಮಧ್ಯೆ ಕೆಲಸವನ್ನು ಮಾಡ್ಬೋದು.
ದೊಡ್ಡ ಬೆಳೆಗಳ ಮಧ್ಯೆ ಏನ್ ಪವರ್ ವೀಡರ್ ಅಂದ್ರೆ ಏನು ನಮ್ಮ 7 HP 9 HP power ಟಿಲ್ಲರ್ಗಳು ಬರ್ತವೆ.
ಹಾ ಹಾ ಹಾ.
ಆ ಮೆಟೀರಿಯಲ್ ನ ಯೂಸ್ ಮಾಡ್ಬೇಕಾದ್ರೆ ರೈತಗೆ ಈಗ ವೈಬ್ರೇಷನ್ ಜಾಸ್ತಿ, ಸೊಂಟ ನೋವು, ಕೈ ನೋವು, ಕಾಲ್ ನೋವು ಈ ತರ ಎಲ್ಲ ಇರುವಾಗ ಈ ಮೆಟೀರಿಯಲ್ ಆ ತರ ಕೆಲಸ ಮಾಡ್ಕೊಂಡು ರೈತರಿಗೆ ಉಪಯೋಗ ಆಗ್ತಾ ಇದೆ.
ಹೌದು.
ಆ ಪರ್ಪಸ್ಸಿಗೋಸ್ಕರ ಮಾಡಿರೋದು ಇದು. ಏನ್ ಪವರ್ ಟಿಲ್ಲರ್ಗಳು ಏನ್ ಬರ್ತಾ ಇದ್ದು ಕಬ್ಬಿನ ತೋಟದೊಳಗೆ ಪಟ ಹೊಡೆಯಕ್ಕೆ, ಆಮೇಲೆ ಅವು ಆ ಪರ್ಪಸ್ಗೆ ಈ ಟ್ರ್ಯಾಕ್ಟರ್ ಬಿಟ್ಟಿರೋದು. ಇದು ದೊಡ್ಡ ಟ್ರ್ಯಾಕ್ಟರ್ ಕಂಪ್ಯಾರಿಸನ್ ಇಲ್ಲ.
ಒಬ್ಬ ಸಣ್ಣ ರೈತ ಒಂದು ಮೇಂಟೈನ್ ಮಾಡ್ಕೋಬಹುದು ಸರ್ ಅದು.
ಒಂದು ಸಣ್ಣ ರೈತ 2 ಎಕರೆ ತೋಟ, 5 ಎಕರೆ ತೋಟ, ನಂದೊಂದು 10 ಎಕರೆ ಇದೆ, ನಾನು ಯಾರಿಗೂ ಬಾಡಿಗೆ ಹೊಡೆಯಲ್ಲ ಅಂತ ರೈತ ವೈಯಕ್ತಿಕವಾಗಿ ಅವನು ಇದನ್ನ ಇಟ್ಕೊಂಡ್ಬಿಟ್ರೆ ಎಲ್ಲಾ ಕೆಲ್ಸಕ್ಕೂ ಟ್ರೈಲರು, ಕುಂಟೆ, ನೇಗ್ಲು, ರೋಟ್ರು ಪ್ರತಿಯೊಂದು ತಗೊಂಡ್ಬಿಟ್ರೆ ಅವನು ಬೇರೆ ಇನ್ಯಾರನ್ನೂ ಕರೆಯೋ ಅವಶ್ಯಕತೆನೇ ಇರಲ್ಲ.
ಹಾ ಹಾ. ವೈಯಕ್ತಿಕವಾಗಿ ಅವ್ನು ಮಾಡ್ಕೋಬಹುದು. ಹಾ. ಎಲ್ಲ ಸಂಪೂರ್ಣ ಇದ್ರಲ್ಲೇ.
ಸಣ್ಣ ಸಂಧಿ ಒಳಗಡೆನು ಬಾಳೆ ತೋಟ ಆಗಿರ್ಬೋದು, ಸಂಧಿ ತೋಟಗಳು, ಯಾವುದೇ ಒಂದು ತೋಪ ಆಗಿರ್ಲಿ, ಎಲ್ಲ ಗಿಡದ ಸೆಂಟ್ರಲ್ ಆಗಿರ್ಲಿ, ಹೈಟ್ ಡಿಸ್ಟೆನ್ಸ್ ಕಮ್ಮಿ ಇರೋದ್ರಿಂದ ಮಾವಿನ ಮರ, ತೋಪು ಅದ್ರ ಒಳಗಡೆ ಎಲ್ಲ ಕೆಳಗಡೆ ಎಲ್ಲ ಕ್ಲೀನಾಗಿ ಉಳುಮೆ ಆಗುತ್ತೆ.
ಹಾ ಹಾ.
ಅದೊಂದು ನಿಮಗೆ ಬೆನಿಫಿಟ್. ಅಡಿಕೆ ತೋಟದೊಳಗೆ ಹೊಡೆಯೋದಲ್ದಲೇನೆ ಹೈಟು ಕಮ್ಮಿ ಇರೋದ್ರಿಂದ ಗಿಡದ ಒಳಗಡೆ, ಮರದ ಒಳಗಡೆ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಎಲ್ಲಿ ಬೇಕಾದ್ರೂ ಹೊಡಿಬೋದು ಅವನು. ಎಲ್ಲಿ
ಅದು ಸಣ್ಣದ ಜಾಗದಲ್ಲೂ ತಿರುಗಿಸ್ಕೋಬಹುದು. ನಿಮಗೆ ಇದು ವಾಟರ್ ಕೂಲ್ಡ್ ಇಂಜಿನ್ ಆಗುತ್ತೆ.
ವಾಟರ್
ವಾಟರ್ ಕೂಲ್ಡ್ ಇಂಜಿನ್ ನಿಮಗೆ ತೋರಿಸ್ತೀನಿ, ಇಂಜಿನ್ ಯಾವ ತರ ಇದೆ ಇದು ಅಂತೇಳಿ ನೋಡಿ. ಬಹಳ simple engine, single cylinder with fan, hydraulic ಇದು ಬರುತ್ತೆ, ಏರ್ ವಾಟರ್ ಕೂಲ್ಡ್ ಇಂಜಿನ್ ಬರುತ್ತೆ.
ವಾಟರ್.
ಏನು ಟ್ರ್ಯಾಕ್ಟರ್ನಲ್ಲಿ ಬರುತ್ತೆ same type. Field Marshal engine.
Sir, ಇದಕ್ಕೆಲ್ಲ ಸಬ್ಸಿಡಿ ಅಂತ ಏನಾದ್ರು ಇದರಿಂದ?
So subsidy ಏನು ಇಲ್ಲ. ಸಬ್ಸಿಡಿ ನಿಮಗೆ ಬರಬೇಕು ಅಂದ್ರೆ ವಿತ್ ರಿಜಿಸ್ಟ್ರೇಷನ್ ಇರಬೇಕು. ನಿಮ್ಮ ರೈತರು, ನಮ್ಮ ರೈತರುಗಳಿಗೆ ಇನ್ನೊಂದು ಬೆನಿಫಿಟ್ ಏನು ಅಂದ್ರೆ ಈ ಗಾಡಿಗೆ ರಿಜಿಸ್ಟ್ರೇಷನ್ ಇರಲ್ಲ.
ರಿಜಿಸ್ಟ್ರೇಷನ್ ಅಲ್ಲ.
ಯಾಕೆ ಅಂತೀರಾ?
ಹಾ ಹಾ ಹಾ.
ರಿಜಿಸ್ಟ್ರೇಷನ್ ಬಂದ್ರೆ ನಿಮ್ಗೆ ಎಷ್ಟು ಅಮೌಂಟ್ ಸೇವ್ ಆಗುತ್ತೆ ಅಂದ್ರೆ ಪ್ರತಿ ವರ್ಷ ಮಿನಿಮಮ್ ಒಂದು 5,000 ರೂಪಾಯಿ ಟ್ರ್ಯಾಕ್ಟರ್ಗೆ ನೀವು ಇನ್ಸೂರೆನ್ಸ್ ಕಟ್ಟಬೇಕು. ಆ ಇನ್ಸೂರೆನ್ಸ್ ಸೇವ್ ಆಯ್ತು 5,000 ರೂಪಾಯಿ.
ಹೌದು.
ಪ್ಲಸ್ ಇನ್ನೊಂದೇನು ಬೆನಿಫಿಟ್ ಅಂದ್ರೆ ನೀವು ಟ್ರ್ಯಾಕ್ಟರ್ನಲ್ಲಿ ಒಂದು ಲೋನ್ಗೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ. ಲೋನ್ಗೆ ಹೋಗ್ತೀನಿ ಅಂದ್ರೂ ಒಂದು 50,000 ಎಕ್ಸ್ಟ್ರಾ ಕಟ್ಬೇಕಾಗುತ್ತೆ.
ಖಂಡಿತ.
50,000 1 ಲಕ್ಷ ನೀವು ತೀರ್ಸೋತಿಗೆ ಅಷ್ಟು ಪೇ ಮಾಡ್ಬೇಕಾಗುತ್ತೆ.
ಹೌದು.
ನಾವು ಹೋಲ್ಸೇಲ್ ಕ್ಯಾಶ್ ಅಂಡ್ ಕ್ಯಾರಿ ಅತಿ ಕಡಿಮೆ ಬೆಲೆ ದರ, ಅತಿ ಕಡಿಮೆ ಬೆಲೆ ದರ ಕ್ಯಾಶ್ ಅಂಡ್ ಕ್ಯಾರಿ ಕೊಡ್ತೀವಿ.
ಓ.
ನೀವು ಏನ್ ಪೇಮೆಂಟ್ ಮಾಡಿರ್ತೀರ ಇವತ್ತು, ನಾಳೆ ನೀವು ಅಷ್ಟೇ ಪೇಮೆಂಟೇ ಇರುತ್ತೆ. ನೀವೇನು ಎಕ್ಸ್ಟ್ರಾ ಜಾಸ್ತಿ ಕಟ್ಟಂಗಿರಲ್ಲ. ಇವತ್ತೇನ್ ಕಟ್ಟಿರ್ತೀರ ಅಷ್ಟೇ ಪ್ರೈಸೇ, ಅಷ್ಟೇ ಪ್ರೈಸೇ, ಮತ್ತೇನು ಎಕ್ಸ್ಟ್ರಾ ಕಟ್ಟೋ ಅವಶ್ಯಕತೆನೇ ಇರಲ್ಲ.
ಮುಗ್ದೋಯ್ತು ಅಷ್ಟೇ ಅಲ್ಲಿಗೆ. ಸರ್, ಇದಕ್ಕೆ ಟ್ರಾಲಿ ಬರ್ತದೆ ಸಾಮಾನ್ಯ ಟ್ರ್ಯಾಕ್ಟರ್ಗೆ ಬಂದಾಗೆ ಅಥವಾ?
ಸಾಮಾನ್ಯ ಟ್ರ್ಯಾಕ್ಟರ್ಗಳಿಗೆ ಏನ್ ಟ್ರ್ಯಾಕ್ಟರ್ಗಳಿಗೆ ಬರುತ್ತೆ ಅದೇ ತರ ಟ್ರಾಲಿನೂ ಬೇಕಾದ್ರೆ ಸಿಗುತ್ತೆ ನಮ್ಮಲ್ಲಿ, with hydraulic system, 1 ton capacity, 1 ton capacity.
ಸಿಗುತ್ತೆ ಉಂಟಂತೆ. ಅಂದ್ರೆ ಡೈರೆಕ್ಟ್ ಬರ್ಬೋದು, ಈಗ ತಗೊಂಡಾಗ ಡೈರೆಕ್ಟ್ ಜಮೀನಿಗೆ ತಗೊಂಡೋಗ್ಬೋದು.
ಹೌದು.
ಇನ್ಯಾವುದೇ RTO ತಗೊಂಡೋಗ್ಬೋದು.
ಏನು ಇಲ್ಲ, ಯಾವ ರಿಜಿಸ್ಟ್ರೇಷನ್ ಇಲ್ಲ.
ಯಾವುದು ಇಲ್ಲ. ಸೈಕಲ್. ಸೈಕಲ್ ತಗೊಂಡೋಗ್ಬೋದು.
ಸೈಕಲ್ ಒಂದು ಪವರ್ ವೀಡರ್ ಸೈಕಲ್ ತಗೊಂಡಾರೆ ಈ ರೀತಿ.
ಸೇಮ್ ಸೈಕಲ್ ತಗೊಂಡು ಬೈಕ್ ತಗೊಂಡು ಹೋಗ್ತೀವಿ ಹಾಗೆ.
ಹಾಗೆ.
ಹಾಗಾದ್ರೆ ಅದಕ್ಕೆ ಅಗತ್ಯ ಇಲ್ಲ, ಯಾಕಂದ್ರೆ ಅವನ ಏನ್ ಸಬ್ಸಿಡಿ ಬರುತ್ತೋ ಹಣ ಅಲ್ಲಿ ಹೋಗ್ತಾ ಇರ್ತಾನೆ.
ಇದಕ್ಕೆ ನೇಗ್ಲುನು ಕೂಡ ಸಿಗುತ್ತೆ, ರೋಟ್ರು ಸಿಗುತ್ತೆ ನಮ್ಮಲ್ಲಿ, ಕುಂಟೆ ಸಿಗುತ್ತೆ, ಟ್ರೈಲರ್ ಸಿಗುತ್ತೆ. ಇದಕ್ಕೆ ಬೇಕಾದ್ರೆ ನಿಮಗೆ ಎಳಮಟೆ ಕಟ್ ಮಾಡೋದು ಬೇಕು ಅಂದ್ರೂ ಮಾಡ್ಕೊಡ್ತೀವಿ. ಶೆಡ್ಡರ್ ಬೇಕು, ಪೊಲಲೈಸರ್ ಬೇಕು ಅಂದ್ರೂ ಕೂಡ ಅವೈಲಬಿಲಿಟಿ ಇರುತ್ತೆ, ನಾವು ಮಾಡ್ಕೊಡ್ತೀವಿ. ಸ್ಲ್ಯಾಶರು ಕೂಡ ಸಿಗುತ್ತೆ. ನೀವು ಜೀರೋ ಕಲ್ಟಿವೇಶನ್ ಮಾಡ್ತೀವಿ ಅನ್ನೋಂಥ ರೈತರುಗಳು ಅಡಿಕೆ ತೋಟದೊಳಗೆ, ತೆಂಗಿನ ತೋಟ, ಯಾವುದೇ ತೋಟ ಆಗಿರ್ಬೋದು, ನೀವು ಜೀರೋ ಕಲ್ಟಿವೇಶನ್ ಮಾಡ್ತೀವಿ ಅಂದ್ರೆ ಸ್ಲ್ಯಾಶರ್ ಕೂಡ ಅವೈಲಬಿಲಿಟಿ ಇರುತ್ತೆ ನಮ್ಮ.
Thank you.